ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಧ್ಯಾನ ಮಾಡುವ ಮೂಲಕ ದೇಹದಲ್ಲಿ ಕಡಿಮೆ ಶಕ್ತಿ ಹೊಂದಿರುವ, ಮಧ್ಯಮ ಹೆಚ್ಚಿನ ಶಕ್ತಿ ಹೊಂದಿರುವ ಯಾವುದೋ ಸ್ಥಿತಿಯಲ್ಲಿ ಜೀವ ದೇಹದಲ್ಲಿರ್ತಕ್ಕಂಥದ್ದನ್ನು ಜೀವಕ್ಕೆ ಶಕ್ತಿ ಮತ್ತು ಪ್ರಾಬಲ್ಯವನ್ನು ಕೊಟ್ಟು ಜೀವವನ್ನು ಬೆಳೆಸಲು ಸಾಧ್ಯನ? ಜೀವದ ಸ್ಥಿತಿಯನ್ನು ನೀವು ನೋಡಿದ್ರೆ ಭೂಮಿ ಮೇಲೆ ಇರ್ತಕ್ಕಂತಹ ಮನುಷ್ಯರು ಆ ಅಡಿಗೆ ಮಿಗಿಲಾಗಿಲ್ಲ. ಎಲ್ಲಾದರೂ ಇದ್ರೆ ಅಪರೂಪ, ಒಂದು ಕಾಯಿಲೆ ಅಥವಾ ಯಾವುದೋ ಜೀನ್ಸು ಅಥವಾ ಏನೋ ಒಂದು ಕಾರಣ. ಅದು ಬಿಟ್ಟರೆ ಸ್ವಾಭಾವಿಕವಾಗಿ ನೈಸರ್ಗಿಕವಾಗಿ ಆರು ಅಡಿ ಅಥವಾ ಅದಕ್ಕಿಂತ ಒಂದು ಸ್ವಲ್ಪ ಎತ್ತರ, ಅದಕ್ಕೆ ಮಿಗಿಲಾಗಿ ಜನಗಳ ದೇಹದೊಳಗಿನ ಜೀವದ ಒಂದು ಅಳತೆ ಉದ್ದ ಏನಿದೆ ಅದಕ್ಕೆ ಮೀರಿ ಇಲ್ಲ. ಹಾಗಿದ್ದಾಗ ಎಲ್ಲ ದೇಹಗಳಲ್ಲೂ ಕೂಡ ಭಿನ್ನ ಭಿನ್ನ ಲಕ್ಷಣಗಳನ್ನು ನಾವು ಕಾಣ್ತೇವೆ, ಭಿನ್ನ ಭಿನ್ನ ಜೀವದ ಅಳತೆಯನ್ನು ನಾವು ಕಾಣ್ತೇವೆ. ಹಾಗಿದ ಮೇಲೆ ಧ್ಯಾನದ ಮೂಲಕ ಜೀವದ ಶಕ್ತಿಯನ್ನು ಹೆಚ್ಚಿಸಲು ಸಾಧ್ಯನ? ಜೀವವನ್ನು ಬೆಳವಣಿಗೆಗೊಳಿಸಲು ಸಾಧ್ಯನ? ಜೀವವನ್ನು ಎತ್ತರಕ್ಕೆ ಅಂದರೆ ಅದರ ವ್ಯಾಪ್ತಿಯನ್ನು ಹೆಚ್ಚುಗೊಳಿಸಲು ಸಾಧ್ಯನ? ಇದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವೀಡಿಯೋಗಳನ್ನು ವೀಕ್ಷಿಸ್ಬೋದು. ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ. ಹಾಗೆ ಚಾನಲ್ನಲ್ಲಿ ಈ ಚಾನಲ್ನಲ್ಲಿ ಮೂರುವರೆ ಸಾವಿರಕ್ಕೂ ಮಿಗಿಲಾಗಿ ವೀಡಿಯೋಗಳು ಲಭ್ಯ ಇದೆ. ಜ್ಞಾನವರ್ಧಕ ವೀಡಿಯೋಗಳಿದ್ದಾವೆ, ವೀಕ್ಷಿಸಿ ಆಸಕ್ತಿ ಇರ್ತಕ್ಕಂಥವ್ರು. ಹಾಗೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳು ಸಿವಿಲ್ ಕ್ರಿಮಿನಲ್ ಆಗಿರಬಹುದು, ಇತರೆ ಆಗಿರಬಹುದು, ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ ಜ್ಯೋತಿಷಾಸ್ತ್ರ ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ನಿಗ್ ನಿಗೂಢ ಅಗೋಚರ ಮಾಯಾವಿ ಅಥವಾ ಇತ್ಯಾದಿ ಸಮಸ್ಯೆಗಳು ತಮಗೆ ಇದ್ದಂತಹ ಪಕ್ಷದಲ್ಲಿ ಪೂರ್ಣ ಸಕಾರಾತ್ಮಕ ಮಾಹಿತಿಯೊಂದಿಗೆ, ಡಾಕ್ಟರಲ್ಲಿ ಸುಳ್ಳು ಹೇಳ್ಬಾರ್ದು, ವಕೀಲರಲ್ಲಿ ಸುಳ್ಳು ಹೇಳ್ಬಾರ್ದು, ಹಾಗೆಯೇ ಯಾವುದೋ ಒಂದು ಜೀವರಕ್ಷಣೆಗೆ ಸಂಬಂಧಪಟ್ಟಂತೆ ವಿಷಯ ಇರುತ್ತೆ ಅಂಥ ಸಂದರ್ಭದಲ್ಲಿ ಈ ಒಂದು ಆಧ್ಯಾತ್ಮಿಕ ವಿಭಾಗದವರು ಸುಳ್ಳು ಹೇಳ್ಬಾರ್ದು. ನಿಜ ಅಂಶಗಳನ್ನು ಹೇಳಿ ಸೂಕ್ತ ಮಾಹಿತಿ ಮಾರ್ಗದರ್ಶನವನ್ನು ಪಡಿಬೋದು. ಕನ್ಸಲ್ಟೇಷನ್ ತಗೊಂಡು ಮಾತನಾಡಬೇಕು. Six three six four two zero five zero seven eight ಇದು ಫೋನ್ ನಂಬರ್. ಅನ್ಯತ ಕರೆಗಳನ್ನು ಮಾಡಬೇಡಿ.
ಅವಕಾಶ ನಿಮಗೆ ಕೊಟ್ಟಾಗ ಅದನ್ನು ಬಳಸ್ಕೊಳ್ಳಿ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ. ವಾಮಾಚಾರ, ಆತ್ಮದ ಸಮಸ್ಯೆ, ಆತ್ಮದ ಹಾವಳಿ, ಮನೆಯಲ್ಲಿ, ವಿದ್ಯಾಭ್ಯಾಸದಲ್ಲಿ, ಮದುವೆನಲ್ಲಿ, ಮನೆಯಲ್ಲಿ, ವ್ಯಾಪಾರದಲ್ಲಿ, ಉದ್ಯಮದಲ್ಲಿ, ಜೀವನದಲ್ಲಿ ಆತ್ಮದ ಯಾವುದೇ ರೂಪದ ಸಮಸ್ಯೆಗಳಿದ್ರೂ ಕೂಡ ಈ ಧೂಪದ ಪೌಡರನ್ನು ಸಂಕಲ್ಪ ಮಾಡಿ ಬಳಸಿ. ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಸಾಯಂಕಾಲ ಹೇಗಾಗುತ್ತೆ ನೋಡಿ. ಅನುಕೂಲಕರವಾದಂಥ ವಾತಾವರಣ ನಿರ್ಮಾಣ ಆಗುತ್ತೆ ಸ್ವಲ್ಪ ದಿನಗಳಲ್ಲಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಈ ಒಂದು ಪೌಡರ್ನ ಬಳಸ್ಬೋದು. ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು, ವ್ಯವಹಾರ ಸ್ಥಳಗಳಲ್ಲಿ ಅವಶ್ಯವಾಗಿ ನಿಮ್ಮ ಇಷ್ಟಾರ್ಥಗಳೇನಿರ್ತದೆ ಅದು ಸಂಕಲ್ಪ ಮಾಡಿ ಹಾಕಿ. ಆ ಬೆಳವಣಿಗೆಯನ್ನು ನೀವು ನೋಡಿ. ಕ್ರಮಬದ್ಧವಾಗಿ ಬಳಸೋದು ಬೇಕು, ಗ್ಯಾರಂಟಿ. ವ್ಯವಹಾರ ವ್ಯವಹಾರಗಳು ಕೈಗೂಡೋದು, ಅನುಕೂಲಗಳಾಗೋದು ಆಗುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮದ ಸಮಸ್ಯೆ ನಿವಾರಣೆಗೆ ದೇಹದಲ್ಲಿ ಯಾವ್ಯಾವ ರೀತಿಯಾದಂಥ ರೋಗಗಳು ಉತ್ಪನ್ನ ಆಗಿರ್ತವೆ, ಆತ್ಮಗಳಿಗೆ ಬೇಕಾದಷ್ಟು ರೋಗಗಳಿರ್ತಾವೆ, ಅದರಿಂದಾಗಿ ಸತ್ತೋಗಿರ್ತಾವೆ, ಅದು ರೋಗಾಣುಗಳಿಂದ ಕೂಡಿರ್ತಾವೆ, ಕೀಟಾಣುಗಳಿಂದ, ಅದರಿಂದಾಗಿ ಮನುಷ್ಯನಿಗೆ ರೋಗ ರುಜಿನಿ ಬಂದಿರುತ್ತೆ. ಅದು ದೇಹದ ಕಾಯಿಲೆ ಅಲ್ಲ, ಆತ್ಮದ ಕಾಯಿಲೆ. ಆತ್ಮಗಳು ಆ ದೇಹದಲ್ಲಿ ಇರ್ತಕ್ಕಂಥ ಅಂಗಾಂಗಗಳಿಗೆ ಕಾಯಿಲೆ ಉಂಟು ಮಾಡಿರ್ತವೆ, ಯಾಕೆಂದರೆ ಅವು ಇರ್ತಾವೆ ದೇಹದೊಳಗೆ. ಅದಕ್ಕೆ ಅಂಥ ಸಮಸ್ಯೆ ನಿವಾರಣೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇತ್ತಲ್ಲ, ಅದು ಸ್ಮೆಲ್ ತಗೊಳ್ದು ಮೈಕೈಗೆ ಪ್ರತಿದಿನ ಇಟ್ಕೋ ಬೆಳಗ್ಗೆ ಸಾಯಂಕಾಲ. ಜೊತೆಗೆ ಇದು ಎರಡು ರೀತಿಗೆ ಆಯಿಲ್ ಏನಿದೆ ಆ ಆಯಿಲನ್ನು ಕ್ರಮಬದ್ಧವಾಗಿ ಬಳಸಬೇಕು. ಅಂತ ಆತ್ಮ ಸಮಸ್ಯೆಗಳು, ಕೀಟಾಣುಗಳು ನಿವಾರಣೆ ಆಗ್ತವೆ, ರೋಗ ರುಜಿನಗಳು ಅವುಗಳಿಂದ ಉಂಟಾಗಿರ್ತಕ್ಕಂಥ ದೇಹದಲ್ಲಿ ಅಂಗಾಂಗಗಳಲ್ಲಿ, ಇದು ವೈದ್ಯಕೀಯ ಸಮಸ್ಯೆ ಅಲ್ಲ, ಅಂತ ಅಂಗಾಂಗಗಳಲ್ಲಿ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳ ನಿವಾರಣೆ ಆಗ್ತಾ. ಹೆಚ್ಚಿನ ವಿಷಯಗಳಿಗೆ ಯಾವ್ಯಾವ ಚಾನಲ್ನ ಮಾಹಿತಿ ಲಭ್ಯ ಇದೆ ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದ್ಸರಿ ಚೆಕ್ ಮಾಡಿ, ವಿಷಯಗಳು ಲಭ್ಯ ಆಗುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಯಾವುದೇ ಮನುಷ್ಯ ಇದ್ದರೂ ಕೂಡ ಜೀವವನ್ನು ಬೆಳೆಸುವ ಮೂಲಕ ಮನುಷ್ಯನ ಆಯಸ್ಸನ್ನು ಹೆಚ್ಚಿಸಿಕೊಳ್ಳಲು ಸಾಧ್ಯ ಇದೆ. ದೇಹದಲ್ಲಿ ಕರ್ಮಗಳ ಕಾರಣ, ಕರ್ಮ ಫಲಗಳ ಕಾರಣ, ಕರ್ಮಗಳಂದ್ರೆ ಈಗ ಮಾಡ್ತಾರೆ ಕರ್ಮಗಳ ಕಾರಣ, ಕರ್ಮ ಫಲಗಳ ಕಾರಣ, ಪ್ರಾರಬ್ಧ ಸಂಚಿತ ಕರ್ಮಗಳ ಕಾರಣ, ಅಥವಾ ಪೂರ್ವಜರ ಕರ್ಮಗಳು ಬಾಕಿ ಇರುವ ಕಾರಣ, ಅಜ್ಜ ಅಜ್ಜಿ ತಾತ ಅವರು ಇವರು ನಿಮ್ಮ ಕುಟುಂಬದಲ್ಲಿ ಇರ್ತಾರಲ್ವ, ಅವರ ಕರ್ಮಗಳ ಕಾರಣ, ಅಥವಾ ಶಾಪ ಪಾಪಗಳ ಕಾರಣ, ಅಥವಾ ಯಾವುದೋ ಒಂದು ತಾಂತ್ರಿಕ ಮಾಂತ್ರಿಕ ಆತ್ಮದ ಹಾವಳಿಯ ಕಾರಣದಿಂದ, ಅಥವಾ ಯಾವುದೋ ಒಂದು ನಿಗೂಢ ಅಗೋಚರ ಸಮಸ್ಯೆಗಳು, ಎಲ್ಲ ನಿಧಿ ಅಂತ ಹೋಗ್ತಾರೆ, ಹಣ ಬೇಕು ಅಂತ ಮಾಡ್ತಾರೆ, ಯಾವ್ಯಾವುದೋ ಬೇಡದ ಪೂಜೆಗಳನ್ನು ಮಾಡಿಸ್ತಾರೆ, ತಾಂತ್ರಿಕತೆಯನ್ನು ಮಾಡಿಸ್ತಾರೆ, ಮನೆಯಲ್ಲೇ ಹೂತಾಕ್ತಾರೆ, ಮನೆಯಲ್ಲೇ ತಂದಿಡ್ತಾರೆ, ಅಕ್ಕಪಕ್ಕದಲ್ಲಿ ತಂದಿಡ್ತಾರೆ, ತೋಟದಲ್ಲಿ ತಂದಿಡ್ತಾರೆ, ಜಮೀನಲ್ಲಿ ತಂದಿಡ್ತಾರೆ, ವ್ಯವಹಾರ ಸ್ಥಾನದಲ್ಲಿ ತಂದಿಡ್ತಾರೆ, ಅವ್ರ ಹಣ ಇಡೋ ಬೀರಿಗೆ ಇಡ್ತಾರೆ, ಅಲ್ಲಿ ಇಡ್ತಾರೆ, ಇಲ್ಲಿ ಇಡ್ತಾರೆ, ಅದು ಏನಂತಾನೆ ಗೊತ್ತಿರೋದಿಲ್ಲ. ಈ ಒಂದು ಕಾರಣಕ್ಕೆ ಕೂಡ ಶಕ್ತಿಗಳು, ಇದು ಆತ್ಮಗಳಲ್ಲ, ಹಾನಿಕಾರಕ ಶಕ್ತಿಗಳು, ಅವ್ರ ಹತ್ರ ಸಾಕಷ್ಟು ಹಣ ಇರುತ್ತೆ, ಶಕ್ತಿ ಇರುತ್ತೆ, ಅದರ ರಕ್ಷಣೆ ಮಾಡ್ಕೋತಾರೆ. ಅದನ್ನು ರಕ್ಷಣೆ ಮಾಡ್ಕೊಳ್ಳೋಕ್ಕೆ ಮನುಷ್ಯನ ಆಯ್ಕೆ ಮಾಡ್ಕೋತಾರೆ. ಅದು ಬೇರೆ ಟಾಪಿಕ್, ಒಂದು ಈ ಬೇರೆ ವಿಡಿಯೋ ನೋಡೋಣ. ಈ ಯಾವುದೇ ಕಾರಣದಿಂದ ಆ ದೇಹದಲ್ಲಿ ಆತ್ಮದ ಪ್ರಗತಿಗಳಾಗಿರುತ್ತೆ. ಆತ್ಮ ಅಂದರೆ ಜೀವಾತ್ಮದ ಪ್ರಗತಿಯಾಗಿರೋದಿಲ್ಲ. ದೇಹ ಮಾತ್ರ ನೋಡಿದ್ರೆ ತುಂಬ ಏನು ಒಂದು ನೂರು ನೂರೈವತ್ತು ಇನ್ನೂರು ಕೆ ಜಿ ಈ ದಾಢ್ಯತೆ ಇದೆ ದೇಹದಲ್ಲಿ.
ಆದರೆ ಒಂದು ಅಲ್ಲೇನೋ ಒಂದು ಏನಾದರೂ ಒಂದು ಕೂಗ್ತು ಅಂತ ಇಟ್ಕೊಳ್ಳಿ, ಒಂದು ಸ್ವಲ್ಪ ಕಾ ಕೂ ಅಂತ ಏನೋ ಒಂದು ಕೂಗ್ತು ಅಂತ ಇಟ್ಕೊಳ್ಳಿ, ಅಷ್ಟು ದಪ್ಪ ಇರ್ತಕ್ಕಂಥ ಶರೀರ ಆ ಮನುಷ್ಯ ಅದು ಬರೀ ಕೂಗಿದ್ರೆ ಒಂದು ಬಾಗಿಲು ತೆಕ್ಕೊಂಡು ಹೊರಗಡೆ ಹೋಗಿ ನೋಡೋದಿಲ್ಲ ಏನಿದೆ ಅಂತೇಳಿ, ಏನದು ಅಂತ ನೋಡೋಕೆ ಹೋಗೋದಿಲ್ಲ, ಅಷ್ಟು ಭಯ. ಇದರಲ್ಲಿ ದೇಹ ಆಹಾರದ ಕಾರಣ ಪ್ರಾಬಲ್ಯವಾಗಿರುತ್ತೆ, ಆಹಾರ ಸೇವನೆಯ ಕಾರಣ ಬೆಳವಣಿಗೆಯನ್ನು ಹೊಂದಿರುತ್ತೆ, ಸೆಲ್ಸ್ಗಳು ಹೆಚ್ಚಾಗಿರ್ತವೆ ಅಷ್ಟೆ. ಆದರೆ ಜೀವ ಪ್ರಗತಿಯಾಗಿರೋದಿಲ್ಲ. ಆ ಜೀವದಲ್ಲಿ ಅಷ್ಟೊಂದು ಧೈರ್ಯ ಸಾಹಸ ಬರಲು ಅಷ್ಟು ಆ ದೇಹಕ್ಕೆ ತಕ್ಕನಾಗಿ ಆ ಸಮೃದ್ಧತೆ ಇರೋದಿಲ್ಲ, ಜೀವಕ್ಕೆ ಪ್ರಬಲತೆ ಇರೋದಿಲ್ಲ, ಸೆಲ್ಗಳು ಬೆಳೆದಿರ್ತವೆ. ಈಗ ಉದಾಹರಣೆಗೆ ನೀವು ನೋಡಿ, ಒಂದು ತೆಂಗಿನಕಾಯಿ ತಗೊಳ್ಳಿ, ಅದರಲ್ಲಿ ಕೊಬ್ಬರಿ ಆಗಿರುತ್ತೆ ಅಂತ ಇಟ್ಕೊಳ್ಳಿ, ಅಥವಾ ಎಳ್ನೀರು ಕುಡಿಲಿಕ್ಕೆ ಹೋಗಿ, ಅದರಲ್ಲೇ ನೀವು ತೆಂಗಿನಕಾಯಲ್ಲಿ ನೀವು ನೋಡಿ ಎಳ್ನೀರು ಕುಡಿತಕ್ಕಂಥದ್ದನ್ನು ನೋಡಿ, ಕೆಲವು ದಪ್ಪ ತೆಂಗಿನಕಾಯಿ ಇರ್ತಾವೆ, ಅದರಲ್ಲಿ ಒಂದು ಲೋಟ ನೀರಿರಲ್ಲ, ಸಣ್ಣ ಒಂದು ಚಿಕ್ಕ ಲೋಟದಲ್ಲೂ ನೀರಿರಲ್ಲ. ಇನ್ನು ಕೆಲವು ಸಣ್ಣ ತೆಂಗಿನಕಾಯಿ ಇರ್ತಾವೆ, ಅವುಗಳಲ್ಲಿ ಒಂದು ಅರ್ಧ ಲೀಟ್ರ್ ಆದರೂ ನೀರು ಇರ್ತಾವೆ. ಇನ್ನು ಕೆಲವು ನೋಡಿದ್ರೆ ಒಂದು ಲೋಟ ನೀರಿರಲ್ಲ, ಅದ್ರ ಕಾಯಿ ನೋಡಿದ್ರೆ ಇಷ್ಟು ದಪ್ಪ ಕಾಣಿಸುತ್ತೆ ಮೇಲ್ನೋಟಕ್ಕೆ. ಇದರ ಅರ್ಥ ಏನು? ಒಳಗಡೆ ತೆಂಗಿನಕಾಯಿ ಒಳಗಡೆ ಆವರಣ ಏನು ನೀವು ನೋಡ್ತೀರ, ವಿಭಾಗ ನೋಡ್ತೀರ, ಅದು ತೆಂಗಿನಕಾಯಿ ಬೆಳೆದಿದೆಯೇ ಹೊರತು ಅದ್ರೊಳಗಡೆ ನೀರು ಶೇಖರಣೆ ಆಗಿದೆಯಲ್ವ ಎಳೆನೀರು, ಆ ಭಾಗ ಬೆಳೆದಿಲ್ಲ. ಇನ್ನೊಂದು ಜಾತಿಯನ್ನು ನೀವು ನೋಡಿದ್ರೆ ತೆಂಗಿನಕಾಯಿ ಸಣ್ಣ ಇದೆ, ಆದರೆ ಅದರ ಆಂತರಿಕ ವಿಭಾಗ ಎಳ್ನೀರು ತುಂಬಿಕೊಂಡಿರ್ತಕ್ಕಂಥ ಕ್ಷೇತ್ರ ದೊಡ್ಡದಿದೆ. ಈಗ ನಿಮಗೆ ಗೊತ್ತಾಗಿರಬೇಕು, ಯಾವ ದೇಹದಲ್ಲಿ ಜೀವಗಳು ಇದ್ದ ಮಾತ್ರಕ್ಕೆ ಜೀವ ಸಂಪೂರ್ಣವಾಗಿ ಅಡಿಯಿಂದ ಮುಡಿಯುವರೆಗೂ ವ್ಯಾಪ್ತಿಯಾಗಿರ್ತವೆ ಅಂತ ಖಂಡಿತ ಇಲ್ಲ. ಯಾವ ದೇಹಗಳು ಬಲಯುತವಾಗಿರ್ತಾವೆ, ಶಕ್ತಿಯುತವಾಗಿರ್ತಾವೆ, ಆಹಾರ ತಿನ್ನೋದ್ರಲ್ಲೂ ಬೇಕಾದ್ರೆ ಮುಂದು, ನಿದ್ದೆ ಮಾಡೋದ್ರಲ್ಲೂ ಮುಂದು. ಆದರೆ ಯಾವ ಕೆಲಸ ಆಗೋದಿಲ್ಲ, ಯಾವ ಧೈರ್ಯ ಇರೋದಿಲ್ಲ, ಯಾವುದು ಅಷ್ಟು ಜ್ಞಾನ ತಿಳುವಳಿಕೆ ವಿಚಾರಧಾರೆ ಒಂದು ಕ್ಷಮತೆ ಇರೋದಿಲ್ಲ. ಈ ವಿಭಾಗವನ್ನು ನೀವು ಜಗತ್ತಿನಾದ್ಯಂತ ಇರ್ತಕ್ಕಂಥ ದೇಹಗಳನ್ನು ವೀಕ್ಷಿಸಿದರೆ, ಅಂದರೆ ಮಾನವ ಕುಲ ಮನುಷ್ಯ ವರ್ಗವನ್ನು ವೀಕ್ಷಿಸಿದ್ರೆ ಯಾರೇ ಆಗಿರಲಿ ಅವರ ಜೀವದ ಪ್ರಾಬಲ್ಯತೆಯನ್ನು ನೀವು ಪತ್ತೆ ಮಾಡ್ಬೋದು. ದೇಹದಲ್ಲಿ ಸಣ್ಣ ಇರ್ತಕ್ಕಂಥವ್ರು ನೋಡಿ, ಹೈ ಜಂಪು, ರನ್ನಿಂಗ್ ರೇಸ್, ಏನು ಓಡೋದು, ಏನು ಆಟ, ಏನು ತೂಕ ಮೇಲ್ಗಡೆ ಎತ್ತೋದು, ಆ ಹೈ ಜಂಪ್ ಏನು, ಲಾಂಗ್ ಜಂಪ್ ಏನು. ಆದರೆ ಇನ್ನೊಬ್ರು ಇರ್ತಾರೆ, ಅವರನ್ನು ನೋಡಿ ಒಂದು ಸ್ವಲ್ಪ ಮುಂದಕ್ಕೆ ಒಂದು ಸ್ವಲ್ಪ ಫಾಸ್ಟಾಗಿ ಓಡೋಗಿ ಅಂತಂದ್ರೂ ಓಡೋಗೋದಿಲ್ಲ, ಕು ಕುಸ್ತು ಬೀಳ್ತಾರೆ, ಕುಂಬಳಕಾಯಿ ಥರ. ಅಂದರೆ ಈ ವಿವರಣೆ ಯಾಕಂದರೆ ದೇಹದೊಳಗಿನ ಜೀವ ಇದ್ರೆ ಎಲ್ಲರಿಗೂ ಒಂದೇ ಥರ ಇರುತ್ತೆ ಅನ್ಬೋದು, ಆ ರೀತಿಯಾಗಿರೋದಿಲ್ಲ. ಅದಕ್ಕೆ ತೆಂಗಿನಕಾಯಿನ ಉದಾಹರಣೆ ಕೊಟ್ಟಿದ್ದು, ಎಳನೀರು ತೆಂಗಿನಕಾಯಿ ಅಲ್ಲ.
ಕೊಬ್ಬರಿನೂ ನೀವು ತಗೋಬೋದು. ಕೊಬ್ಬರಿನಲ್ಲೂ ನೋಡಿದ್ರು ಒಂದರಲ್ಲಿ ದೊಡ್ಡದಾಗಿದ್ರು ಅದರಲ್ಲಿ ತೆಂಗಿನಕಾಯಿ ದೊಡ್ಡದಾಗಿದ್ರು ಕೊಬ್ಬರಿ ಇಷ್ಟೇ ದಪ್ಪ ಇರುತ್ತೆ, ಇನ್ನೊಂದು ತೆಂಗಿನಕಾಯಿ ಚಿಕ್ಕದಾಗಿದ್ರು ಕೊಬ್ಬರಿ ದಪ್ಪ ಇರುತ್ತೆ. ಹೀಗೆ ತಗೋಬೋದು ಉದಾಹರಣೆಗೆ. ಹಾಗೆಯೇ ದೇಹಗಳಲ್ಲಿ, ಪಂಚತತ್ವದ ದೇಹಗಳಲ್ಲಿ ಜೀವದ ಪ್ರಾಬಲ್ಯತೆ ಕಡಿಮೆ ಇರುತ್ತೆ. ಹೀಗಿರ್ತಕ್ಕಂಥ ಕ್ಷಮತೆ ಇದ್ದವ್ರಿಗೆ ಸಮಸ್ಯೆ ಇಲ್ಲ, ಅವರು ಹೆಚ್ಚಿಸ್ಕೋಬೋದು. ಆಯಸ್ಸನ್ನು ಸಂಪೂರ್ಣವಾಗಿ ಪೂರ್ಣ ಆಯಸ್ಸನ್ನು ವೃದ್ಧಿಸ್ಕೊಳ್ಳಿಕ್ಕೆ ಈ ಒಂದು ಜೀವವನ್ನು ಬೆಳೆಸ್ತಕ್ಕಂಥ ಧ್ಯಾನದ ಮೂಲಕ ಬೆಳೆಸ್ತಕ್ಕಂಥ ಕಾರ್ಯವನ್ನು ಮಾಡಿ. ಹಾಗೆ ಯಾರಿಗೆ ಜೀವದ ಪ್ರಾಬಲ್ಯತೆ ಕಡಿಮೆ ಇರುತ್ತೆ ಅವರು ಕೂಡ ಜೀವವನ್ನು ಬೆಳೆಸ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಹಾಗಾದರೆ ಧ್ಯಾನ ಮಾಡಿದ ಮಾತ್ರಕ್ಕೆ ಜೀವ ಬೆಳೆದು ಬಿಡುತ್ತಾ? ಇದು ಪ್ರಶ್ನೆ ಬರುತ್ತೆ. ಖಂಡಿತ ಆ ರೀತಿಯಾಗಿಲ್ಲ. ಧ್ಯಾನವನ್ನು ಎಷ್ಟೋ ಜನ ಮಾಡ್ತಾರೆ, ಆದರೆ ನಂತರದಲ್ಲಿ ಹಾನಿಗೆ ಒಳಗಾಗ್ತಾರೆ. ಧ್ಯಾನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಗಮನಿಸಿ, ನಿಮ್ಮ ಮನೆಯಲ್ಲಿ ಅಕ್ಕಿ ಹಿಟ್ಟಿದೆ ರೊಟ್ಟಿ ಮಾಡಲಿಕ್ಕೆ, ಅಥವಾ ಗೋಧಿ ಹಿಟ್ಟಿದೆ ನಿಮ್ಮ ಮನೆಯಲ್ಲಿ. ನೀವೇನು ಮಾಡ್ತೀರಾ, ಆ ಗೋಧಿ ಹಿಟ್ಟನ್ನು ತಗೋತೀರಾ, ಅದು ಡ್ರೈ ಇತ್ತು, ಆ ಕಾರಣಕ್ಕೆ ತುಂಬ ದಿನ ಬಾಳ್ತಾ ಇದೆ. ನೀವು ಅದಕ್ಕೇನು ಮಾಡ್ತೀರಾ, ನೀರು ಹಾಕ್ಬಿಡ್ತೀರಾ ಚಪಾತಿ ಮಾಡೋಣ ಅಂಥೇಳಿ. ಈಗ ಇನ್ನೊಂದು ಚಪಾತಿ ಮಾಡಿಲ್ಲ, ನೀವು ಬರೀ ಅದು ಹೂರ್ಣ ಮಾಡಿಟ್ಟಿದ್ದೀರಾ, ನೀರು ಮಿಕ್ಸ್ ಮಾಡಿದ್ದೀರಾ ಅಥವಾ ತುಪ್ಪನೋ ಅಥವಾ ಎಣ್ಣೆನೋ ಏನೋ ಒಂದು ಹಾಕಿ ಮಿಕ್ಸ್ ಮಾಡಿ ಹೂರ್ಣ ಮಾಡಿಟ್ಟಿದ್ದೀರ. ಅದಕ್ಕೆ ನೀವು ಪ್ಲಾಸ್ಟಿಕ್ ಆದರೂ ಕವರ್ ಮಾಡಬೇಕು, ಇಲ್ಲ ಯಾವುದಾದ್ರು ಒಂದು ಬಾಕ್ಸಿಗಾದ್ರೂ ಹಾಕಬೇಕು. ಅದು ಒಂದು ಸ್ವಲ್ಪ ಬೆಳೀಲಿ ಅನ್ನೋ ಕಾರಣಕ್ಕೆ ಅಲ್ವಾ ಇಡ್ತೀರಲ್ವ, ಸ್ವಲ್ಪ ಬೆಳಿಬೇಕಲ್ವ. ಇಲ್ಲ ಈಗಿನ ಕಾಲದಲ್ಲಿ ಬಂದಿದ್ದರೆ ಅದು ತಕ್ಷಣದಲ್ಲಿ ಮಾಡ್ಬೋದು. ಆ ಇಟ್ಟಂಥ ಸಂದರ್ಭದಲ್ಲಿ ನೀವು ರಕ್ಷಣೆಯನ್ನು ಮಾಡಲಿಲ್ಲ ಅಂದರೆ ಒಣಗಿತ್ತು. ಈಗ ಮನುಷ್ಯ ಯಾರು ಸುಮ್ಮನೆ ಅವ್ರ ಪಾಡಿಗೆ ಅವ್ರ ಜೀವನ ಮಾಡ್ಕೊಂಡಿದ್ದಾರೆ, ಅವ್ರು ಒಣಗಿದ್ದಾರೆ. ಈಗ ನೀರು ಹಾಕ್ಕೊಂಡು ಈ ಗೋಧಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಲಿಕ್ಕೆ ಹೋದ್ರಿ ರೊಟ್ಟಿ ಮಾಡಲಿಕ್ಕೆ, ವೈಟ್ ರೈಸ್ ಹಾಕ್ಕೊಂಡು ರೊಟ್ಟಿ ಮಾಡ್ಲಿಕ್ಕೆ ಹೋದ್ರಿ, ಆಗ ನೀವು ನೀರು ಹಾಕ್ಬಿಟ್ರಿ. ನೀರು ಯಾವುದು? ಧ್ಯಾನ. ಸಾಮಾನ್ಯ ಮನುಷ್ಯ ಇರೋರು ಒಣಗಿರೋ ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು. ಧ್ಯಾನ ಮಾಡೋಕ್ಕೆ ಬಂದವ್ರು ಏನಾದ್ರು ನೀರು ಹಾಕ್ಕೊಬಿಟ್ರು ಧ್ಯಾನ, ಅದೇನಾಯಿತು? ತೇವಾಯಿತು, ಶೀತ ಆಯಿತು, ದೇಹ ಶೀತ ಆಯಿತು, ತೇವಾಯಿತು. ಈಗ ಅದಕ್ಕೆ ಯಾವುದಾದ್ರೂ ಕೂಡ ಕೀಟಾಣುಗಳು ಹತ್ಕೋತಾವೆ, ಯಾವ್ದಾದ್ರು ಫಂಗಸ್ ಹತ್ತತ್ತೆ. ಹಾಗೆ ಓಪನ್ ಆಗಿಬಿಟ್ರೆ ಯಾವ್ದಾದ್ರು ಚಿಟ್ಟೆ, ನೊಣ, ಈ ಸೊಳ್ಳೆ ಇತ್ಯಾದಿ ಏನಾದ್ರು ಒಂದು ಬಂದು ಅಟ್ಯಾಕ್ ಆಗ್ತಾವೆ, ಅದಕ್ಕೆ ಹಾನಿ ಮಾಡ್ತಾವೆ, ಕೂತ್ಕೋತಾ ಗಲೀಜು ಮಾಡ್ತಾವೆ. ಈಗ ನೀವೇನು ಮಾಡಬೇಕು, ಆ ರೀತಿ ಬದಲಾವಣೆ ಆಗಿರೋದಕ್ಕೆ ಅದು ಕವರ್ ಮಾಡಬೇಕು, ಯಾವ್ದಾದ್ರು ಬಾಕ್ಸಿಗೆ ಇಡಬೇಕು, ಯಾವ್ದಾದ್ರು ಪಾತ್ರೆಗೆ ಇಡಬೇಕು. ಮುಚ್ಚಳ ಹಾಕಿ ಒಂದು ನಿಬ್ಬಿರುತ್ತೆ, ಅದನ್ನು ಹಾಕಿ ನೀವು ನೀಟಾಗಿ ಪಾತ್ರೆಯಲ್ಲಿ ಅದನ್ನು ಸೆಕ್ಯೂರ್ ಮಾಡಬೇಕು, ರಕ್ಷಣೆ ಮಾಡಿ. ಹಾಗೆ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ಕೂಡ ಅಷ್ಟೇ, ಜೀವ ಬೆಳವಣಿಗೆ ಆಗೋದಿಲ್ಲ, ಆರೋಗ್ಯಪೂರ್ಣ ಸ್ಥಿತಿ ಇರೋದಿಲ್ಲ ಅನ್ನೋದಕ್ಕೆ ಕಾರಣ ಇಷ್ಟೇ. ನೀವು ರಕ್ಷಣೆಯನ್ನು ಮಾಡ್ಕೋಬೇಕು, ಧ್ಯಾನದಲ್ಲಿ ಸಂಕಲ್ಪದ ಮೂಲಕ ರಕ್ಷಣೆ ಮಾಡ್ಕೋಬೇಕು, ಗುರುವಿನ ಆಶೀರ್ವಾದ ಪಡಿಬೇಕು, ರಕ್ಷಣೆಗೆ ಕೋರಬೇಕು, ಪ್ರಾರ್ಥನೆ ಮಾಡಬೇಕು, ಸಮರ್ಪಣೆ ಮಾಡ್ಕೋಬೇಕು, ಕಾಯವಾಚ ಮನಸ್ಸ ಸಮರ್ಪಣೆ ಮಾಡಬೇಕು ಗುರುವಿನಲ್ಲಿ. ನಿಮ್ಮ ದೈವಶಕ್ತಿ ನಿಮಗೆ ಇಷ್ಟ ಗುರು ಆಗಿದ್ರೆ ಅವರು ಗುರು, ಅವರಲ್ಲಿ ನೀವು ಪ್ರಾರ್ಥನೆ ಮಾಡ್ಕೋಬೇಕು. ಯಾವಾಗ ನೀವು ಪ್ರಾರ್ಥನೆ ಮಾಡಿಕೊಂಡು ಧ್ಯಾನವನ್ನು ಮಾಡ್ತೀರಾ, ಆಗ ಶೀಲ್ಡ್ ರೆಡಿ ಆಗಿಬಿಡುತ್ತೆ, ರಕ್ಷಣಾ ಕವಚ.
ಅದು ಮರ್ತ್ಕೊಳ್ಳೋದು, ಬೇರೆ ಕೆಲಸಗಳು ಇದೆಲ್ಲ ಏನೇನು ಇರ್ತಾವೆ ಆದ್ರೂ ಮಾಡ್ಕೋಬೇಕಾಗುತ್ತೆ. ಈ ರೀತಿ ರಕ್ಷಣಾ ಕವಚ ಮಾಡಿಕೊಂಡ್ರೆ ಅವರು ಪ್ರೊಟೆಕ್ಟ್ ಮಾಡಿದ್ದನ್ನು ಗೋಧಿ ಹಿಟ್ಟು ಏನಿತ್ತು ಅದನ್ನು ತೊಗೊಂಡು ಕೊನೆಗೆ ಚಪಾತಿ ಮಾಡ್ಬೋದು ಅವ್ರು ಮುಚ್ಚಳ ತೆಗೆದು. ಅದ್ರ ಮೊದಲೇ ಇದ್ರೆ ಕಲುಷಿತ ಆಗುತ್ತಲ್ವ, ಕೀಟಾಣು ಹೊತ್ಕೊಂಡಿದ್ರೆ ಹೇಗೆ ತೆಗಿತಾರೆ ಅವರು, ಫಂಗಸ್ ಹತ್ತಿದ್ರೆ ಹೇಗೆ ತೆಗಿತಾರೆ ಅಲ್ವಾ, ಹಾಳಾಗುತ್ತಲ್ವ. ಅದು ಒಳಭಾಗ ಮಾತ್ರ ಇರೋದು, ಮೇಲ್ಭಾಗ. ಆಗ ನೋಡಿ, ಯಾರು ಧ್ಯಾನಾಭ್ಯಾಸದಲ್ಲಿ ರಕ್ಷಣೆ ರಹಿತ ಧ್ಯಾನಾಭ್ಯಾಸವನ್ನು ಮಾಡ್ತಾರೆ ಅಂಥ ಸಂದರ್ಭದಲ್ಲಿ ಚರ್ಮ ರೋಗಗಳು, ನಂತರದಲ್ಲಿ ರಕ್ತ ಅಶುದ್ಧಿ, ಮಾಂಸಗಳಲ್ಲಿ ಅಶುದ್ಧಿ, ಅದರಿಂದಾಗಿ ಕಜ್ಜಿ ತುರಿಕೆಗಳು, ನಂತರದಲ್ಲಿ ಮೂಳೆಗೆ ಹೋಗ್ಬಿಡುತ್ತೆ ಕೀಟಾಣು ಹೋಗ್ತಾ ಹೋಗ್ತಾ ಧ್ಯಾನಾಭ್ಯಾಸವನ್ನು ಮಾಡಿ ರಕ್ಷಣೆ ಮಾಡ್ಕೊಳ್ದಿದ್ದವ್ರಿಗೆ. ಅಲ್ಲಿ ಹೋದ ನಂತರ ಮೂಳೆಗಳಲ್ಲಿ ಸಮಸ್ಯೆ, ನಂತರದಲ್ಲಿ ಅವು ಸಮಸ್ಯೆ ಆಯಿತು ಅಂದರೆ ಇನ್ ದೇಹದ ಅಂಗಾಂಗಗಳಲ್ಲಿ ಸಮಸ್ಯೆ, ಅಬ್ಡಮನ್ ಹೊಟ್ಟೆ ಆಗಿರ್ಬೋದು, ಹಾರ್ಟ್ ಆಗಿರ್ಬೋದು, ಕಿಡ್ನಿ ಆಗಿರ್ಬೋದು, ಲಿವರ್ ಆಗಿರ್ಬೋದು, ಪ್ಯಾಂಕ್ರಿಯಸ್ ಆಗಿರಬಹುದು, ಗಂಟಲೆ ಆಗಿರಬಹುದು, ಕಿವಿಗಳು, ಯಾವ್ಯಾವ ದೇಹದ ಅಂಗಾಂಗಗಳಿಗೆ ಸಮಸ್ಯೆಗಳು ಬಂದ್ಬಿಡುತ್ತೆ. ಆಗೇನು ಮಾಡ್ತಾನೆ ಮನುಷ್ಯ, ಓ ಧ್ಯಾನ ಮಾಡಿದ ಸಮಸ್ಯೆ ಬಂದ್ಬಿಡ್ತು ನೋಡು, ಅವ್ನು ಸುಮ್ಮನೆ ಅವ್ನ ಪಾಡಿಗೆ ಅವನಿದ್ದಾನೆ, ಅವ್ನು ಡ್ರೈ ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು ಅವ್ನಿಗೇನು ಹೊತ್ಕೊಳ್ಳೋದಿಲ್ಲ ಈಗ, ಅವನು ಏನು ಮಿಕ್ಸ್ ಮಾಡ್ಕೊಳ್ಳಿಕ್ಕೆ. ಹಾಗಾಗಿ ದೇಹ ಎಂಬತಕ್ಕಂಥದ್ದೇನಿದೆ ದೇಗುಲ, ಅದು ಆ ದೇಗುಲವಾಗಿ ನೀವು ನಿರ್ಮಾಣ ಮಾಡ್ಕೊಳ್ಳೋಕೆ ಹೋದಾಗ ಶುದ್ಧ ವಾತಾವರಣ ನಿರ್ಮಾಣ ಮಾಡ್ಕೊಂಡು ಪ್ರೊಟೆಕ್ಟ್ ಮಾಡ್ಕೋಬೇಕು. ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ದೇಹ ಆಗ ತಾನೇ ಹುಟ್ಟಿದ ಮಗು ಬರುತ್ತಲ್ವಾ, ಈಗ ತಾಯಿ ಗರ್ಭದಿಂದ ಮಗು ಈ ಒಂದು ಲೋಕಕ್ಕೆ ಪ್ರವೇಶವನ್ನು ಮಾಡುತ್ತೆ ಅಂದರೆ ಅದಕ್ಕೆ ಎಷ್ಟು ಪ್ರೊಟೆಕ್ಟ್ ಮಾಡ್ತೀರಾ ನೀವು? ಜನ ನೋಡೋಕೆ ಬಿಡೋಲ್ಲ, ಸ್ನಾನ ಮಾಡಿಸೋದು, ಪೌಡ್ರ್ ಹಾಕೋದು, ಕ್ರೀಮ್ ಹಾಕೋದು, ತುಪ್ಪ ಹಾಕೋದು, ಎಣ್ಣೆ ಹಾಕೋದು, ಏನೇನು ಹಾಕಿ ಮಗುನ ಯಾವ್ಯಾವ ರೀತಿಯಾಗಿ ಪ್ರೊಟೆಕ್ಟ್ ಮಾಡಲ್ಲ. ಎಲ್ಲಾದರೂ ಯಾರಾದರೂ ನೋಡಿ, ಬಡವರಾಗಲಿ ಶ್ರೀಮಂತರಾಗಲಿ, ಮಗುನ ಹುಟ್ಟಿದ ತಕ್ಷಣ ಅದ್ರ ಪಾಡಿಗೆ ಅದನ್ನು ಬಿಡ್ತಾರಾ? ಪ್ರೊಟೆಕ್ಟ್ ಮಾಡ್ತಾರೆ. ಅದು ಚೆನ್ನಾಗಿರ್ಬೇಕು, ಆರೋಗ್ಯಪೂರ್ಣವಾಗಿರ್ಬೇಕಂದ್ರೆ ನೀವು ಕೂಡ ಅಷ್ಟೇ, ಧ್ಯಾನಕ್ಕೆ ಹೋಯ್ತು ಅಂದರೆ ನೀವು ಮಗುನೇ. ಯಾಕೆ ಆ ದೇಹ ರೀತಿಯಾಗಿ ಪರಿವರ್ತನೆಯನ್ನು ಹೊಂದುತ್ತೆ, ಆ ದೇಹದಲ್ಲಿ ಶುದ್ಧತೆ ನಿರ್ಮಾಣ ಆಗಿಬಿಡುತ್ತೆ. ರಕ್ತ, ಚರ್ಮ, ಮಾಂಸ, ಮೂಳೆ, ಮಜ್ಜ, ಇಂದ್ರಿಯಗಳು ಎಲ್ಲ ಅಡಿಯಿಂದ ಮುಡಿಯವರೆಗೂ ಕೂಡ ಕ್ಲೀನ್ ಆಗ್ಲಿಕ್ಕೆ ಪ್ರಾರಂಭ ಆಗ್ಬಿಡುತ್ತೆ. ಆ ಟೈಮಲ್ಲಿ ರಕ್ಷಣೆ ಮಾಡ್ಕೋಬೇಕು. ನೀವು ಬಟ್ಟೆ ತೊಳೆದಿದ್ದೀನಿ, ನಾನು ವೈಟ್ ಡ್ರೆಸ್ ತೊಳೆದ್ಬಿಟ್ಟಿದ್ದೀನಿ, ಉಜಾಲ ಹಾಕ್ಬಿಟ್ಟಿದ್ದೀನಿ, ಎಲ್ಲಿ ತೊಗೊಂಡೋಗ್ಬೇಕಾದ್ರೆ ಹೊಗೆ ಬರ್ತಾ ಇದೆ, ಧೂಳು ಬರ್ತಾ ಇದೆ, ತೊಗೊಂಡೋಗಿ ಬಿಸಿಲಿಗೆ ಒಣಗಾಕ್ಬಿಡ್ತೀನಿ ಅಂತ ಒಣಗಾಕೋದಾಗತ್ತಾ ಹೊರಗಡೆ ಅಲ್ವಾ? ಧೂಳಿಲ್ಲದಿದ್ದಾಗ, ಹೊಗೆ ಇಲ್ಲದಿದ್ದಾಗ ಆ ವೈಟ್ ಶರ್ಟು ಉಜಾಲ ಹಾಕಿ ನೀವು ಚೆನ್ನಾಗಿ ಬ ನೀಟಾಗಿ ಒಗ್ದಿದ್ದೀರ ಅಂತಂದಮೇಲೆ, ಅಥವಾ ವಾಷಿಂಗ್ ಮಿಷಿನ್ನಲ್ಲೇ ತೊಳೆದಿದ್ದೀರ ಅಂದಮೇಲೆ ಅದನ್ನು ಅದೇ ವಾತಾವರಣ, ಶುದ್ಧ ವಾತಾವರಣದಲ್ಲಿ ಇಟ್ಟು ಪ್ರೊಟೆಕ್ಟ್ ಮಾಡಬೇಕಾಗ್ಲೇ ಅದು ಉಳ್ಕೊಳ್ಳು. ಡ್ರೈ ಆದ್ರೂ ಕೂಡ ಧೂಳಾಗುತ್ತೆ, ಹೊಗೆ ಆಗುತ್ತೆ. ಹಾಗೆ ನೀವು ಧ್ಯಾನಾಭ್ಯಾಸವನ್ನು ಮಾಡಿ ಹೊರಗಡೆ ಯಾವುದೇ ಕೆಲಸ ಕಾರ್ಯಗಳಿಗೆ ಹೋದರೂ, ಜನಗಳ ಮಧ್ಯೆ ಹೋದರೂ, ದೂಷಿತ ವಾತಾವರಣಕ್ಕೆ ಹೋದ್ರೂ ಕೂಡ ಸಮಸ್ಯೆ ಆಗುತ್ತೆ. ಧ್ಯಾನ ಮಾಡಿದ ನಂತರ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೋಬೇಕು.
ಯಾವಾಗ ಈ ರೀತಿಯಾಗಿ ಪ್ರೊಟೆಕ್ಟ್ ಮಾಡ್ಕೋತಾರೆ ನೋಡಿ, ಅವರಿಗೆ ಅರಿವಿಲ್ಲದೆ ಜೀವ ಬೆಳವಣಿಗೆಯನ್ನು ಹೊಂದುತ್ತೆ, ಜೀವ ವಿಕಾಸತೆಯನ್ನು ಹೊಂದುತ್ತೆ. ಆ ಜೀವ ಯಾವಾಗ ಬೆಳವಣಿಗೆಯನ್ನು ಹೊಂದೋ ಪೂರ್ಣ ದೇಹಾದ್ಯಂತ ವ್ಯಾಪಿಸಿ ಆಯಸ್ಸು ಪೂರ್ಣ ಬದುಕಲುದು ಸಜ್ಜಾಗುತ್ತೆ, ಹಾನಿಗೊಳಗಾಗೋದಿಲ್ಲ. ಎಷ್ಟೆಷ್ಟು ರೀತಿಯಾದಂಥ ಸಾವು ನೋವು ಇದೆ. ಮನುಷ್ಯ ಬಿದ್ದು ಸಾಯ್ತಾರೆ, ಏಟ್ ಮಾಡ್ಕೊಂಡು ಸಾಯ್ತಾರೆ, ವಿಷ ಕೊಟ್ಟು ಸಾಯ್ತಾರೆ, ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾರೆ, ಆಕ್ಸಿಡೆಂಟ್ ಆಗಿ ಸಾಯ್ತಾರೆ, ಆತ್ಮಗಳಿಂದ ಸಾಯ್ತಾರೆ, ಯಾವ್ಯಾವ ಥರ ಸಾಯ್ತಾರೆ ಅದು ಲೋಕದಲ್ಲಿ ನಡೆಯುತ್ತಲ್ಲೋ ಅದನ್ನು ನೋಡ್ಕೊಬಿಡಿ. ಆ ರೀತಿಯಾಗಿ ಸಾವು ಬರೋದಿಲ್ಲ, ಬರೋದಿಲ್ಲ ಅಲ್ಲ, ಆ ಜೀವ ಆ ಥರ ಯಾವುದು ಕಾರ್ಯ ಮಾಡೋದಿಲ್ಲ, ಅಂಥದಕ್ಕೆ ಏನಕ್ಕೂ ಸಿಗಾಕೊಳ್ಳೋದಿಲ್ಲ, ಅಂಥದಕ್ಕೆ ಏನಕ್ಕೂ ಸಿಲುಕೊಳ್ಳೋದೇ ಇಲ್ಲ ಜೀವ. ಏಕೆಂದರೆ ಬೆಳವಣಿಗೆಯನ್ನು ಹೊಂದಿರುತ್ತೆ. ಬೆಳವಣಿಗೆಯನ್ನು ಹೊಂದಿರತಕ್ಕಂಥ ಜೀವ ಪೂರ್ಣ ಆಯಸ್ಸು ಬದುಕುತ್ತೆ. ಹಾಗಾಗಿ ಧ್ಯಾನಾಭ್ಯಾಸವನ್ನು ಮಾಡುವ ಮೂಲಕ ರಕ್ಷಣೆಯನ್ನು ಕೂಡ ನೀವು ಮಾಡ್ಕೊಳ್ಳೋದ್ರಿಂದ ಜೀವ ಒಳಗಡೆಯಿಂದ ವಿಕಾಸತೆಯನ್ನು ಹೊಂದುತ್ತೆ. ಅದಕ್ಕೆ ತಕ್ಕನಾಗಿ ಆಹಾರಾದಿಗಳ ಸೇವನೆಯನ್ನು ಅವಶ್ಯವಾಗಿ ಮಾಡಬೇಕು. ಯಾವುದೇ ರೀತಿಯಾದಂಥ ದೇಹವನ್ನು ಕೃಶಗೊಳಿಸ್ತಕ್ಕಂತಹ, ಡ್ರೈ ಮಾಡ್ತಕ್ಕಂತಹ ಅಥವಾ ಊದಿಸ್ತಕ್ಕಂಥ, ಅದಕ್ಕೆ ಬೇಕ್ರಿ ಐಟಮ್ ತಿನ್ನಬೇಡಿ ಅಂತಾರೆ, ಊದ್ತಾರಲ್ವ, ಬ್ರೆಡ್ಡು ಬನ್ನು ತಿಂದರೆ ಈ ಥರ ಪಿಜ್ಜಾ ಅದೆಲ್ಲ ತಿನ್ನಬೇಡಿ ಅಂತಾರೆ. ಯಾಕೆ ಅಂತಂದರೆ ಆ ರೀತಿ ಆಗಬಾರ್ದು, ಜೀವ ಬೆಳವಣಿಗೆ ಆಗೋದಿಲ್ಲ. ನಿಮ್ಮ ಜೀವ ಬೆಳವಣಿಗೆ ಆಯಿತು, ಅದರ ವ್ಯಾಪ್ತಿ ಹೆಚ್ಚಾಯಿತು ಅಂದರೆ ಪೂರ್ಣ ಆಯಸ್ಸು ಗ್ಯಾರಂಟಿ, ಯಾವುದೇ ರೀತಿಯಾದಂಥ ಹಾನಿಗೆ ಸಿಕ್ಕಾಕೊಳ್ಳೋದಿಲ್ಲ. ಅದಕ್ಕೆ ಶಾಸ್ತ್ರಗಳ ಅಧ್ಯಯನದಲ್ಲಿ, ಜ್ಞಾನದಲ್ಲಿ, ತಿಳುವಳಿಕೆಯಲ್ಲಿ, ರಕ್ಷಣೆಯಲ್ಲಿ, ಶಕ್ತಿಯಲ್ಲಿ, ದೈವಕೃಪೆಯಲ್ಲಿ, ಸಕಾರಾತ್ಮಕ ಶಕ್ತಿಗಳಲ್ಲಿ ಅನುಗ್ರಹ ಪ್ರಾಪ್ತಿಯಾಗುತ್ತೆ, ಶಕ್ತಿ ಪ್ರಾಪ್ತಿಯಾಗುತ್ತೆ, ಮಾರ್ಗದರ್ಶನ ಪ್ರಾಪ್ತಿಯಾಗುತ್ತೆ, ಅನುಕೂಲ ಲಭ್ಯ ಆಗುತ್ತೆ. ಆಗ ಜೀವ ಉಳ್ಕೊಳ್ಳುತ್ತೆ. ಯಾವ ಜೀವಗಳಿಗೆ ಇದೆಲ್ಲ ಲಭ್ಯ ಇಲ್ಲ ಅವರೇ ಬೇಗ ಬೇಗ ಸುತ್ತೋಗೋದು. ಯಾರ ಜೀವಗಳಿಗೆ ಬುದ್ಧಿ ತಿಳುವಳಿಕೆ ಇಲ್ಲ ಅವರೇ ಜೀವನ ಹಾಳು ಮಾಡ್ಕೊಳ್ಳೋದು. ಹಾಗಾಗಿ ಜೀವ ವಿಕಾಸ ಆದರೆ ಬುದ್ಧಿ ವಿಕಾಸ ಆಗುತ್ತೆ, ಮನಸ್ಸು ವಿಕಾಸ ಆಗುತ್ತೆ, ಸಕಾರಾತ್ಮಕತೆ ಆಗುತ್ತೆ. ಆಗ ಜೀವ ಪೂರ್ಣ ಆಯಸ್ಸಿನಾದ್ಯಂತ ಬದುಕುತ್ತೆ ಅಂತ ಹೇಳ್ತಾ ಬಾಳುತ್ತೆ. ಈ ಒಂದು ಪಂಚತತ್ವದಿಂದ ಅಂತಹ ಜ್ಞಾನದಲ್ಲಿ ಅಥವಾ ಧ್ಯಾನದಲ್ಲಿ ಪ್ರಗತಿಯನ್ನು ನಾನು ಸಾಧಿಸಬೇಕು ಅಂತ ನಿಶ್ಚಯಿಸಿದರೆ ಪಂಚತತ್ವದಿಂದ ಪರಮತತ್ವಕ್ಕೂ ಬದಲಾಗ್ಬಿಡುತ್ತೆ. ಆ ರೀತಿಯಾದಂಥ ಸಾಧನೆ ಕೂಡ ಮಾಡಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಪ್ರೊಟೆಕ್ಟ್ ಮಾಡಿಕೊಂಡು ಇಂತೆಲ್ಲ ಅಂಶಗಳನ್ನು ಗಮನಿಸಿದ್ರೆ ನಿಮ್ಮ ಜೀವ ನಿಮಗೆ ಗೊತ್ತಿಲ್ಲದೇ ಇದ್ರೂ ಕೂಡ ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಜೀವ ಪ್ರಗತಿಯನ್ನು ಹೊಂದುತ್ತೆ ಅಂತ ಹೇಳ್ತಾ ಪೂರ್ಣ ಆಯಸ್ಸಿನಾದ್ಯಂತ ಬದುಕಲು ಈ ಅಭ್ಯಾಸವನ್ನು ಅವಶ್ಯವಾಗಿ ಮಾಡಿ. ಶಕ್ತಿ ಪಡ್ಕೊಂಡ್ರೆ ಸಾಲದು, ಧ್ಯಾನ ಮಾಡ್ಕೊಂಡ್ರೆ ಸಾಲದು, ಅದು ರಕ್ಷಣೆಯನ್ನು ಕೂಡ ಮಾಡ್ಕೋಬೇಕು. ಹೇಗೆ ರಕ್ಷಣೆ ಮಾಡ್ಕೋಬೇಕು ಅನ್ನೋದಕ್ಕೆ ಸಾಕಷ್ಟು ವಿಡಿಯೋಗಳು ಈ ಚಾನಲ್ನಲ್ಲಿ ಲಭ್ಯ ಇದೆ, ವೀಕ್ಷಿಸಿ, ತಿಳುವಳಿಕೆ ಬರುತ್ತೆ. ಆ ಜ್ಞಾನದ ಆಧಾರದ ಮೇಲೆ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.